ವಾದಿರಾಜರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ವಾದಿರಾಜರ ರೀತಿಯಲ್ಲಿ ಹಿಂಗೆ ಒಂದು ಚಿಂತನೆ ಮಾಡುವ ಒಂದು ಪದ್ಧತಿ ಇದೆ, ಅವರು ಮಾಡೋ ಸ್ಟೈಲ್ ಇದೆ ನೋಡಿ, ಅವರ ಪದ್ಧತಿಯ ಸ್ಟೈಲ್ ಇದೆ, ಅವ್ರ ಚಿಂತನೆ ಮಾಡುವ ಶೈಲಿ ಇದೆ, ಅದು ಭಾಳ ಅನನ್ಯವಾಗಿರುವಂಥದ್ದು. ಅವರು ವಾದಿರಾಜರು ಅಂದರೆ ದೇವತೆಗಳೇ ಒಂದು ರೂಪದಿಂದ ಧರೆಗೆ ಇಳಿದು ಬಂದವರು. ನಾಲ್ಕು ಪರ್ಯಾಯವನ್ನು ಕೃಷ್ಣನಿಗೆ ಪೂಜಾ ಸಮರ್ಪಣೆ ಮಾಡಿ ಪರ್ಯಾಯ ನಡೆಸಿ ಐದನೇ ಪರ್ಯಾಯವನ್ನು ಮಾಡುವ ಅವಕಾಶ ಇದ್ದರೂ ತನ್ನ ಶಿಷ್ಯನಿಗೆ ವೇದವೇದ್ಯ ತೀರ್ಥರು ಅಂತ ಅವರಿಗೆ ಬಿಟ್ಟು ಕೊಟ್ಟು ತಾವೇ ಸ್ವತಃ ಸೋಂದಾದಲ್ಲಿ ಇದ್ದು ತ್ರಿವಿಕ್ರಮದೇವರ ಉತ್ಸವವನ್ನು ವಾದಿರಾಜರು ಮಾಡಿದ್ದಾರೆ.
ಹ್ಮ್
ಫಾಲ್ಗುಣ ಮಾಸದಲ್ಲಿ ಆರಾಧನೆ ಬರ್ತದೆ. ಇದು ಫಾಲ್ಗುಣ ಕೃಷ್ಣ ಪಕ್ಷ, ಕೃಷ್ಣ ಪಕ್ಷದಲ್ಲಿ ತೃತೀಯ ಬರ್ತದೆ ಅವರು ವಾದಿರಾಜರದ್ದು.
ಹ್ಮ್
ದೇವಲೋಕದಿಂದ ವಿಮಾನ ದ್ವಾದಶಿನೇ ಬಂದ್ಬಿಟ್ಟಿದೆ, ಅವ್ರು ಕರ್ಕೊಂಡು ಹೋಗ್ಬೇಕು ಅಂತೇಳಿ, ವಾದಿರಾಜರನ್ನು ಕರ್ಕೊಂಡು ಹೋಗ್ಬೇಕು ಅಂತೇಳಿ ವಿಮಾನ ಬಂದ್ಬಿಟ್ಟಿದೆ.
ಹ್ಮ್ ಹೌದು.
ದ್ವಾದಶಿ, ಫಾಲ್ಗುಣ ಶುದ್ಧ ದ್ವಾದಶಿ. ದೇವದೂತರು ಬಂದ್ಬಿಟ್ಟಿದ್ದಾರೆ, ನಾವು ನಿಮ್ಗೆ ಕರ್ಕೊಂಡು ಹೋಗ್ತೇವೆ ಅಂತ. ವಾದಿರಾಜರಂದರು ಇವತ್ತೇನು ಬರೋದಿಲ್ಲ, ನೀವು ಇಲ್ಲೇ ನಿಂತುಕೊಳ್ಳಿ ಅಂತ ಹೇಳಿದ್ರು. ನೀವು ಇಲ್ಲೇ ನಾನು ತೊಗೊಂಬೇಡಿ, ಇದೊಂದು ವಾರ ಆದ್ಮೇಲೆ ನಾ ಬರ್ತೇನೆ ಅಂತ ಹೇಳಿದ್ರು ವಾದಿರಾಜರು. ವಾದಿರಾಜರ ಸಲುವಾಗಿ ಒಂದು ವಾರ ಲ್ಯಾಂಡ್ ಆಗಿತ್ತು ವಿಮಾನ.
ಹ್ಮ್
ತ್ರಿವಿಕ್ರಮದೇವರ ಗುಡಿಯ ಪಕ್ಕದಲ್ಲೇ ಆ ವಿಮಾನ ಲ್ಯಾಂಡ್ ಆಗಿಬಿಟ್ಟಿತ್ತು.
ಹ್ಮ್
ಇಂತಹ ಒಂದು ಮಹಾಮಹಿಮರು ವಾದಿರಾಜರು.
ಹೌದು.
ಈಗಲೂ ಕೂಡ ನೋಡಿ, ಅವರದು ತ್ರಿವಿಕ್ರಮದೇವರ ದೇವಾಲಯದ ಎದುರಿಗೆ ಧ್ವಜಸ್ತಂಭ ಇದೆ, ಅಲ್ಲಿ ಹಂಸ ಇದೆ, ಬ್ರಹ್ಮದೇವರಿದ್ದಾರೆ.
ಹೌದು. ಹ್ಮ್. ಹೌದೌದು.
ಇದನ್ನೆಲ್ಲ ನಾವು ಗಮನಿಸಿದಾಗ ವಾದಿರಾಜರು ಎಂಥ ಮಹಾಮಹಿಮರು, ಅವರ ಪರೋಕ್ಷ ಜ್ಞಾನಿಗಳು, ದೇವತಾಂಶ ಸಂಭೂತರು ಅವರು ಅಂತನ್ನೋದು ಸಿದ್ಧ, ಸ್ಪಷ್ಟವಾಗಿರುವಂತಹದ್ದು. ಇಂತಹ ವಾದಿರಾಜರು ಈ ಇಲ್ಲಿ ಹೇಳ್ತಾರೆ, ದೇವರಿಗೆ ನಾವೇನು ಪ್ರಾರ್ಥನೆ ಮಾಡಬೇಕು, ನಾವು ಹೇಗೆ ಶರಣಾಗತಿ ಹೊಂದಬೇಕು, ಭಗವಂತನಿಗೆ ಶರಣಾಗತಿ ಹೊಂದಬೇಕು, ಏನು ಹೇಳಬೇಕು ದೇವರಿಗೆ ಅಂದರೆ, ಅಂಧೋಹಂ ಕರುಣಾ ಸಿಂಧೋ ವೀಕ್ಷೇನ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹ್ಣನ್ ವರ್ತಯ ಅನಿಂದ್ಯ ವರ್ತ್ಮನಿ. ದೇವರೇ, ನಾನು ಅಂಧ, ಅಹಂ ಅಂಧ, ನಾನು ಕುರುಡ, ನನಗೇನೂ ತಿಳಿಯದೇ ಇದ್ದವ, ತಿಳಿಯದೇ ಇರುವವ, ಅರಿ ಅರಿಯದವನು ನಾನು. ನೀನು ಕರುಣಾ ಸಿಂಧು, ನಾನು ಅಂಧ, ನೀನು ಕರುಣಾ ಸಿಂಧು, ಅಂದರೆ ಕರುಣಾ ಸಮುದ್ರ ನೀನು. ನನಗೆ ನ ಕ್ಷೇಮ ಪದ್ಧತಿಂ ನ ವೀಕ್ಷೆ, ಕ್ಷೇಮ ಪದ್ಧತಿಂ ನ ವೀಕ್ಷೆ, ನನಗೆ ಧರ್ಮ ಮಾರ್ಗ ಯಾವುದು, ಕ್ಷೇಮ ಮಾರ್ಗ ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೆ ಇಂದಿರೇಶ ಅಂದರೆ ಸಂಬೋಧನ ದೇವರಿಗೆ, ದೇವರೇ ನಾರಾಯಣನೇ ಭಗವಂತನೇ, ನೀನೇನು ಮಾಡು, ನಾನು ಬೀಳ್ತಾ ಇದ್ದೇನೆ ಪ್ರಪಾತದಲ್ಲಿ, ನಾನು ಬಿದ್ದೋಗ್ತೇನೆ, ಇಡೀ ಜೀವನವೇ ಡ್ಯಾಮೇಜ್ ಆಗ್ತದೆ ನಂದು. ಅದಕ್ಕೆ ನೀನೇನು ಮಾಡು, ನಾನು ಬೀಳಲಾರದ ಹಾಗೆ ಕರಂ ಗೃಹ್ಣನ್, ನನ್ನ ಕೈ ಹಿಡುಕು ಅಂತಾರೆ ವಾದಿರಾಜ. ದೇವ್ರಿಗೆ ಹೇಳಬೇಕಂತ, ನನ್ನ ಕೈಯನ್ನು ಹಿಡಿದು ನೀನೇನು ಮಾಡು, ವರ್ತಯ ಅನಿಂದ್ಯ ವರ್ತಮನಿ. ಅನಿಂದ್ಯ ವರ್ತಮನಿ ಅಂದರೆ ನಿಂದ್ಯ ವರ್ತಮನಿ ಅಂದರೆ ನಿಂದನೀಯವಾದ ಮಾರ್ಗ, ಅನಿಂದ್ಯ ವರ್ತಮನಿ ಅಂದರೆ ಅನಿಂದನೀಯವಾದ ಮಾರ್ಗ ಅಂದರೆ ಸನ್ಮಾರ್ಗ, ಧರ್ಮ ಮಾರ್ಗ.
ಸನ್ಮಾರ್ಗ.
ಧರ್ಮ ಮಾರ್ಗದಲ್ಲಿ ನೀನು ನನ್ನನ್ನು ಏನು ಮಾಡು, ಮುನ್ನಡೆಸು. ನೀನೇ ಎನ್ನ ಕೈ ಹಿಡಿದು, ನನ್ನ ಕೈ ಹಿಡಿದು ಏನು ಮಾಡು, ತಾಯಿ ಮಗುವನ್ನು ಕರೆದು ಬೀಳ ಬೀಳದ ಹಾಗೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಮಗು ಹಾಕಿಕೊಂಡು ಹೋಗ್ತದೆ. ಅದಕ್ಕೆ ಕಾರಣ ಹೇಗೆ, ಅದು ಬೀಳುವುದಿಲ್ಲ ಮಗು, ಸಪೋರ್ಟ್ ಯಾರಿರ್ತಾರೆ, ಅಮ್ಮ ಸಪೋರ್ಟ್ ಇರ್ತಾಳೆ. ಆ ಪುಟ್ಟ ಪುಟ್ಟ ಹೆಜ್ಜೆ ಹಾಕುವ ಮಗುವಿಗೆ ಅಮ್ಮ ಸಪೋರ್ಟ್ ಮಾಡುವಂತೆ ಜಗತ್ತಿನ ತಾಯಿಯಾದ ನೀನು ಸಂಸಾರದ ಸಮುದ್ರದಲ್ಲಿ ಬೀಳುವ ನನ್ನನ್ನು ನೀನೇನು ಮಾಡು, ನಿನ್ನ ಕೈ ಹಿಡಿದು ಕರೆದುಕೊಂಡು ಹೋಗುವು ಅಂತ ಈ ಶ್ಲೋಕದ ಅರ್ಥ ಇದೆ, ಅಭಿಪ್ರಾಯ. ನಾನು ಅಂಧ, ಏನೂ ತಿಳಿಯಲಾರದವನು, ನಿನ್ನ ಕರುಣಾ ಸಿಂಧು ನನ್ನ ಮೇಲೇನು ಮಾಡು, ಕರುಣೆಯನ್ನು ಮಾಡು, ಸನ್ಮಾರ್ಗದಲ್ಲಿ ನನ್ನನ್ನು ಮುನ್ನಡೆಸು ಅಂತ ಈ ಶ್ಲೋಕ ಎಲ್ಲರೂ ಹೇಳಬೇಕು ಅವಕಾಶ ಇದೆ ನೋಡಿ. ಪ್ರತಿಯೊಬ್ಬರು ಹೇಳ್ಬೋದು, ಪುರುಷರು ಸ್ತ್ರೀಯರು ಎಲ್ಲರೂ ಹೇಳಲಿಕ್ಕೆ ಇದೆ. ಪೂಜಾ ಸಮಯದಲ್ಲಿ ಹೇಳಬೇಕಿದೆ, ಪೂಜೆಯ ಅಂತ್ಯದಲ್ಲಿ ಕೊನೆಯ ಕಾಲದಲ್ಲಿ ಇಷ್ಟು ಹೇಳಿ ನಾವು ಶರಣಾಗತಿ ಹೊಂದಬೇಕು. ಮತ್ತು ರಾತ್ರಿಯೂ ಕೂಡ ಹೇಳಬೇಕು ಬರ್ತದೆ, ಮಲಗುವ ಸಮಯದಲ್ಲಿಯೂ ಕೂಡ ಈ ಶ್ಲೋಕ ಹೇಳಲಿಕ್ಕೆ ಆಗ್ತದೆ. ಅಂದೋಹಂ ಕರುಣಾ ಸಿಂಧೋ ವೀಕ್ಷೇನ ಕ್ಷೇಮ ಪದ್ಧತಿಂ ಇಂದಿರೇಶಕರಂ ಗೃಹ್ಣನ್ ವರ್ತಯ ಅನಿಂದ್ಯವರ್ತ್ಮನಿ ಅಂತ ವಾದಿರಾಜರು ಭಗವಂತನಿಗೆ ವಿಶೇಷವಾಗಿ ಶರಣಾಗತಿಯನ್ನು ಹೇಗೆ ಹೊಂದಬೇಕು ಅಂತನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಇನ್ನು ಭಗವಂತನ ಗುಣಗಾನವನ್ನು ನಿತ್ಯ ಮಾಡುವವಳು ಯಾರು ಅಂದರೆ ಮಹಾಲಕ್ಷ್ಮಿ. ಅವಳಷ್ಟು ಗುಣಚಿಂತನೆಯನ್ನು ಯಾರೂ ಮಾಡುವುದಿಲ್ಲ. ಅಂದಿಗೂ ಇಂದಿಗೂ ಎಂದೆಂದಿಗೂ ಭಗವಂತನ ಗುಣಚಿಂತನೆಯನ್ನು ಮಾಡುವವಳು ಅಂದರೆ ಒಬ್ಬಳೇ, ಅದು ಲಕ್ಷ್ಮೀದೇವಿ ಮಾತ್ರ. ಎಷ್ಟು ಮಾಡ್ತಾಳೆ ಮಾಡ್ತಾಳೆ ಅಂದರೆ ಒಂದು ಗುಣವನ್ನು ಇನ್ನೂ ಪೂರ್ಣ ಮುಗಿಸಲಿಕ್ಕೆ, ಹೇಳಿ ಮುಗಿಸಲಿಕ್ಕೆ ಸಾಧ್ಯ ಆಗಿಲ್ಲ ಮಹಾಲಕ್ಷ್ಮಿಗೆ. ಅಂತ ಮಹಾಲಕ್ಷ್ಮಿಯನ್ನು ಸ್ತೋತ್ರ ಮಾಡ್ತಾರೆ. ಅಂದರೆ ಒಂದು ಗುಣವೇ ಅನಂತ ಗುಣಗಳು, ಅನಂತ ಗುಣದಲ್ಲಿ ಒಂದು ಗುಣ, ಆ ಒಂದು ಗುಣದಲ್ಲಿ ಮತ್ತೆ ಅನಂತ್ಯ ಮತ್ತೆ ಹಾಗೆ ಅಲ್ವಾ? ದೇವರ ಗುಣಗಳೆಷ್ಟು? ಅನಂತ. ಅನಂತ ಗುಣಗಳಲ್ಲಿ ಒಂದು ಗುಣ, ಆ ಒಂದು ಗುಣವು ಮತ್ತೆಷ್ಟು? ಅನಂತ, ಅದು ಅನಂತ. ಅಂದರೆ ಆದಿ ಇಲ್ಲ, ಅಂತ್ಯ ಇಲ್ಲ, ಅನಂತವಾಗಿರುವಂಥದ್ದು.
ನಮ್ದಾದ್ರೂ ನಾಲ್ಕಾರು ಗುಣ ಇರ್ತದೆ, ಹೇಳಿ ಮುಗಿಸ್ಲಿಕ್ಕಾಗ್ತದೆ. ದೇವರದ್ದು ಹಾಗಲ್ಲ, ಅನಂತ ಗುಣ ಭರಿತನಾದ್ದರಿಂದ ಅನಂತ ಗುಣ ಭರಿತನಾದದ್ದರಿಂದ ಲಕ್ಷ್ಮಿಗೆ ಭಗವಂತನನ್ನು ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕುತ್ಕೊಂಡೇ ಬಿಟ್ಟಿದ್ದಾಳೆ. ನಮ್ಮದು ನಾಲ್ಕೇ ಗುಣ ಆದ್ದರಿಂದ ಇವತ್ತು ಇವತ್ತು ಎಂಗೇಜ್ಮೆಂಟ್ ಆಗ್ತದೆ, ನಾಳೆ ಒಂದು ತಿಂಗಳು ಬಿಟ್ಟು ಮದುವೆ ಆಗ್ತದೆ, ಇನ್ನೊಂದು ತಿಂಗಳು ಬಿಟ್ಟು ಒಂದು ತಿಂಗಳು ಜೀವನ ಆಗ್ತದೆ, ಇನ್ನೊಂದು ತಿಂಗಳಾದಮೇಲೆ ಡಿವೋರ್ಸ್ ಆಗ್ತದೆ. ಯಾಕೆ? ನಾಲ್ಕೇ ಗುಣ ಇರ್ತದೆ. ಗುಣಗಳು ಕಮ್ಮಿ ಆದ್ದರಿಂದ ಡಿವೋರ್ಸ್ ಸಂಖ್ಯೆಗಳು ಜಾಸ್ತಿ ಆಗ್ತದೆ. ಗುಣಗಳು ಹೆಚ್ಚಾದರೆ ಅನ್ಯೋನ್ಯತೆ ಬರ್ತದೆ. ಗೊತ್ತಾಯ್ತು? ಲಕ್ಷ್ಮೀನಾರಾಯಣರು ಜೊತೆ ಜೊತೆಗೆ ಇರಲಿಕ್ಕೆ ಕಾರಣ ಏನು ಅಂತಂದರೆ ಭಗವಂತನ ಅನಂತ ಗುಣವೇ ಕಾರಣ. ಭಗವಂತ ಅನಂತ ಗುಣ ಪರಿಪೂರ್ಣನಾದ್ದರಿಂದ ಅವನ ಗುಣಗಳ ಚಿಂತನೆಯನ್ನು ಮಹಾಲಕ್ಷ್ಮೀದೇವಿ ಮಾಡ್ತಾಳೆ. ಅದನ್ನು ವಾದಿರಾಜರು ತುಂಬ ಸುಂದರವಾಗಿ ತಿಳಿಸ್ತಾರೆ ಈ ದ್ವಿತೀಯ ವಿಲಾಸದಲ್ಲಿ. ಮಹಾಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಮಾಡ್ತಾರೆ. ಇದು ಶುಕ್ರವಾರ ಅಲ್ಲ, ಶ್ರಾವಣ ಶುಕ್ರವಾರ ಆದ್ದರಿಂದ ಲಕ್ಷ್ಮಿಯ ಸ್ತೋತ್ರ ಇದು. ಸರಸ ಭಾರತದ ಸರಸಭಾರತಿ ವಿಲಾಸದಲ್ಲಿ ಬರುವ ಲಕ್ಷ್ಮಿಯ ಸ್ತೋತ್ರ. ನಿರವದ್ದೇ ನೋಡಿ, ಇಲ್ಲೊಂದಿದೆ, ಒಂದು ತುಂಬ ಶ್ಲೋಕ ಮಾಡಿದ್ದಾರೆ, ಕೆಲವೊಂದು ಹೇಳ್ತೇನೆ. ಶುಭ್ರ ವಿಭ್ರಮೇ ಭುವಿ ಮನೋರಮೆ ರಮೇ ವಿದಿತಾಗಮೇ ಜಿತ ಸಮಸ್ತ ಚಿತ್ತಭ್ರಮೇ ವಿಗತಶ್ರಮೇ ಹರಿಪದಾಬ್ಜ ಸೇವೋದ್ಯಮೇ ಶ್ರುತವಿಕ್ರಮೇ ನಿರುಪಮೇ ನಮೋ ನಿರ್ಮಮೇ. ಎಲ್ಲ ಹೇಗಿದೆ ನೋಡಿ ಆ ಪ್ರಾಸ. ಆ ವಾದಿರಾಜರು ಪ್ರಾಸಾಲಂಕಾರದಲ್ಲಿ ಎಕ್ಸ್ಪರ್ಟ್ ಅವರು, ನಂಬರ್ ಒನ್. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇನ್ನೊಮ್ಮೆ ಗಮನಿಸಿ. ಶುಭ ವಿಭ್ರಮೇ ಭುವಿ ಮನೋರಮೇ ರಮೇ ವಿದಿತಾಗಮೇ ಜಿತ ಸಮಸ್ತ ಚಿತ್ತಭ್ರಮೇ ವಿಗತಶ್ರಮೇ ಹರಿಪದಾಬ್ಜ ಸೇವೋದ್ಯಮೇ ಶ್ರುತವಿಕ್ರಮೇ ನಿರುಪಮೇ ನಮೋ ನಿರ್ಮಮೇ. ಲಕ್ಷ್ಮಿಯನ್ನ, ಮಹಾಲಕ್ಷ್ಮಿಯನ್ನ ಕೊಂಡಾಡಿರುವಂಥದ್ದು. ಜಯ ಕೊಲ್ಲಾಪುರ ನಿಲಯೇ ಭಜದಿಷ್ಟೇ ಕರವಿಲಯೇ ತವ ಪಾದೌ ಹೃದಯ ಕಲಯೇ ರತ್ನರಚಿತ ವಲಯೇ ಅಂತ. ಅವಳು ಕೊಲ್ಲಾಪುರದಲ್ಲಿಯೂ ಇದ್ದಾಳೆ. ಕರವೀರಪುರ, ಕರವೀರಪುರ ಅಂದರೆ ಕೊಲ್ಲಾಪುರ, ಕೊಲ್ಲಾಪುರದಲ್ಲಿಯೂ ಇದ್ದಾಳೆ, ವೈಕುಂಠದಲ್ಲಿಯೂ ಇದ್ದಾಳೆ, ಅನಂತಾಸನದಲ್ಲಿಯೂ ಇದ್ದಾಳೆ, ಶ್ವೇತದ್ವೀಪದಲ್ಲಿಯೂ ಇದ್ದಾಳೆ, ಮತ್ತು ಭಗವಂತನ ವಕ್ಷಸ್ಥಳದಲ್ಲಿಯೂ ಇದ್ದಾಳೆ, ದೇವರ ಆಯುಧಗಳಲ್ಲಿ ಇದ್ದಾಳೆ, ದೇವರ ಕಿರೀಟದಲ್ಲಿದ್ದಾಳೆ, ಮತ್ತು ದೇವರೆಲ್ಲಿದ್ದಾರೆ ಎಲ್ಲ ಕಡೆಗೂ ಲಕ್ಷ್ಮೀದೇವಿ ಇರ್ತಾಳೆ. ದೇಶತಃ ಇರ್ತಾಳೆ, ಕಾಲತಃ ಲಕ್ಷ್ಮೀದೇವಿ ಇರ್ತಾಳೆ, ಗುಣತಃ ಭಗವಂತನ ಜೊತೆಗೆ ಇರೋದು ಕಷ್ಟ. ಎರಡೂ ದೃಷ್ಟಿಯಲ್ಲಿ ಲಕ್ಷ್ಮೀದೇವಿ ಜೊತೆ ಜೊತೆಗೆ ಇರ್ತಾಳೆ. ಆದ್ದರಿಂದ ಅವಳು ಸಮನ ಅಂತ. ಸಮನ ಅಂದರೆ ಭಗವಂತನ ಸಮವಾಗಿರುವವಳು ಎರಡು ದೃಷ್ಟಿಯಲ್ಲಿ ಮಾತ್ರ. ಯಾವುದು? ಒಂದು ದೇಶತಃ, ಮತ್ತೊಂದು ಕಾಲತಃ. ಗುಣತಃ ಲಕ್ಷ್ಮಿ ಗುಣತಃ ಇಲ್ಲ. ದೇವರ ಮುಂದೆ ಮತ್ತೆ ಅವಳು ಗುಣಗಳ ದೃಷ್ಟಿಯಲ್ಲಿ ತುಂಬ ಚಿಕ್ಕವಳಾಗಿ ಬಿಡ್ತಾಳೆ. ಇವೆರಡರ ದೃಷ್ಟಿಯಲ್ಲಿ ಮಾತ್ರ ಜೊತೆ ಜೊತೆಗೆ ಇರ್ತಾರೆ. ಅದನ್ನು ಹೇಳ್ತಾರೆ ವಾದಿರಾಜರು, ವಿಷ್ಣೋ ವಕ್ಷಸ್ಥಿತ ಯಾ ಸಕಲ ಸುರನುತಾ ಪೀತವಸ್ತ್ರಾ ಶುಭಾಂಗೀ ನಾನಾಲಂಕಾರ ದೀಪ್ತ ನಳಿನ ಯುಗಧರಾ ನವ್ಯಚಂದ್ರ ಪ್ರಕಾಶ ಕ್ಷಿತ್ಯಾಂ ಪತ್ಯಾ ಸಹೈವಾವತರತಿ ಚ ಸದಾ ಜನ್ಮ ದುಷ್ಕರ್ಮ ದೂರಾ ಯಾ ಅಂಬಾ ವಿಶ್ವಸ್ಯ ಸಾ ಶ್ರೀಃ ಸುರತರುಕುಸುಮಾಲಂಕೃತಾ ಪಾತು ಯುಷ್ಮಾನ್. ವಕ್ಷಸ್ಥಲಸ್ಥಿತ ಅಂತ ಹೇಳ್ತಾರೆ. ವಿಷ್ಣೋ ವಕ್ಷಸ್ಥಿತ, ಭಗವಂತನ ವಕ್ಷಸ್ಥಳದಲ್ಲಿ ದೇವರ ಹೃದಯದಲ್ಲಿ ಇದ್ದಾಳೆ. ವೆಂಕಟೇಶ್ವರ ದೇವರು, ವೆಂ ವೆಂಕಟೇಶ್ವರ ದೇವರ ಹೃದಯದಲ್ಲಿ ವಕ್ಷಸ್ಥಳದಲ್ಲಿ ಇದ್ದಾಳೆ.
ಮೋಕ್ಷ
ಪೀತಾಂಬರ ಧಾರಿಣಿಯವಳು ಸದಾ. ಪೀತಾಂಬರ ಅಂದರೆ ಸ್ವರ್ಣಾಂಬರ ಅಂತ ಅರ್ಥ. ಮತ್ತೇನು ಮಾಡಿದಾಳೆ ಅಂದರೆ ಲಕ್ಷ್ಮೀದೇವಿಯ ಬಗ್ಗೆ ಹೇಳುವಾಗ ವರ್ಣನೆ ಮಾಡ್ತಾರೆ. ನಲಿನ ಯುಗಧರ, ನಲಿನ ಯುಗಧರ, ಎರಡೂ ಕೈಗಳಲ್ಲಿ ಒಂದೊಂದು ಕಮಲ ಹಿಡಿದಿದ್ದಾಳೆ. ಈ ಕೈಯಲ್ಲಿಯೂ ಕಮಲ, ಆ ಕೈಯಲ್ಲಿಯೂ ಕಮಲ. ಕಣ್ಮುಂದೆ ಬರಬೇಕು ನಮ್ಮ ಮಹಾಲಕ್ಷ್ಮಿ ಹೇಗಿರ್ತಾಳೆ ಅಂತ.
ಹ್ಮ್ ಹ್ಮ್
ಎರಡೂ ಕೈಗಳಲ್ಲಿಯೂ ಕಮಲ ಧಾರಿಣಿ. ಮತ್ತೆ ದೇವರು ಯಾವಾಗ ಯಾವಾಗ ಅವತಾರ ಮಾಡ್ತಾನೆ, ದೇವರ ಜೊತೆಗೇನೆ ಇವಳು ಲಕ್ಷ್ಮೀದೇವಿ ಅವತಾರ ಮಾಡ್ತಾಳೆ. ಮತ್ತು ಮುಖ್ಯವಾಗಿ ವೇದಾಭಿಮಾನಿನಿ ಆಗಿದ್ದಾಳೆ. ಅನಂತವಾದ ವೇದಗಳಿಗೆ ಅಭಿಮಾನಿಯವಳು. ಅದಕ್ಕೆ ಇವಳನ್ನು ವೇದಮಾತೆ ಅಂತ ಕರೀತಾರೆ, ಮಹಾಲಕ್ಷ್ಮಿ ವೇದಮಾತೆ. ಮತ್ತು ಇನ್ನೊಂದು ಹೆಸರು ಲಕ್ಷ್ಮಿಗೆ ಏನು ಹೆಸರಿದೆ? ವೇದ ಅಂತಲೇ ಹೆಸರಿದೆ. ವೇ ವೇದ ಅಂತಲೇ ಮಹಾಲಕ್ಷ್ಮೀ ದೇವಿಯ ಹೆಸರು. ಶ್ರೀ ಅಂತ ಹೆಸರು ಲಕ್ಷ್ಮಿಗೆ. ಇನ್ನೊಂದು ಹೆಸರಿದೆ, ವಾದಿರಾಜರು ಹೇಳ್ತಾರೆ, ಹ್ರೀದೇವೀಂ ಅಭಿವಾದಯೇ ಅಂತ. ಹ್ರೀ ಅಂತ ಹೆಸರು, ಶ್ರೀ ಅಂತ ಹೆಸರು, ವೇದ ಅಂತ ಹೆಸರು, ಆಮೇಲೆ ಹ್ರೀ ಅಂತ ಹೆಸರು. ಶ್ರೀದಾಂ ಹ್ರೀದೇವೀಂ ಅಭಿವಾದಯೇ ಅಂತ. ಶ್ರೀ ಅಂತ ಗೊತ್ತಿದೆ ನಿಮಗೆ, ಹ್ರೀ ಅಂದ್ರೇನು? ಹ್ರೀ ಅಂದರೆ ಲಕ್ಷ್ಮೀನೇ. ಹ್ರೀ ಅಂದರೆ ಏನು ಅಂದರೆ ಸಂಸ್ಕೃತದಲ್ಲಿ ಹ್ರೀ ಅಂದರೆ ನಾಚಿಕೆ ಅಂತ ಅರ್ಥ. ಹ್ರೀ ಇವಳು ನಾಚುವ ಸ್ವಭಾವದವಳು ಮಹಾಲಕ್ಷ್ಮಿ. ಅಂದರೆ ದೇವರ ಮುಂದೆ, ದೇವರ ವಿಷಯದಲ್ಲಿ, ಅಂದರೆ ಕೆಲವು ವಿಷಯದಲ್ಲಿ ಏನು ಮಾಡ್ತಾಳಂತವಳು, ನಾಚಿ ನೀರಾಗ್ತಾಳೆ ಮಹಾಲಕ್ಷ್ಮಿ.
ಅದು ಹ್ರೀ ಅನ್ನೋದು ನಾಚಿ, ಲಜ್ಜೆ ಅನ್ನೋದು ಭೂಷಣ. ಯಾರಿಗೆ?
ಲಕ್ಷ್ಮಿ
ಸ್ತ್ರೀಗೆ ಭೂಷಣ, ಲಕ್ಷ್ಮಿಗೂ ಭೂಷಣ, ಲಕ್ಷ್ಮಿಯ ಜಾತಿಯವರಿಗೂ ಭೂಷಣ. ಲಜ್ಜೆ ಬೇಕು. ಆದರೆ ಭಕ್ತರಿಗೆ ದೇವರೇನು ಪತ್ರ ಕಳಿಸಿದ್ದಾನೆ ಅಂದರೆ, ಲಜ್ಜೆ ಬಿಟ್ಟು ಕುಣೀರೆಂಬು ಕಾಗದ ಬಂದಿದೆ ನಮ್ಮ ಕಮಲನಾಭನದು ಅಂತ.
ನೀರು ಕಾಗದ ಮೇಲೆ
ಭಕ್ತರಿಗಾಗುವಾಗ ದೇವರು ಏನು ಮೆಸೇಜ್ ಕೊಟ್ಟಿದ್ದಾನೆ ಅಂದರೆ, ಲಜ್ಜೆ ಬಿಟ್ಟು ನೀವೇನು ಮಾಡಬೇಕು? ನರ್ತನ ಮಾಡಬೇಕು. ದೇವರ ಮುಂದೆ ಕುಣಿಯುವಾಗ ತುಂಬ ಲಜ್ಜೆ ನಾಚಿಕೆ ಆಗ್ತದೆ ನಮ್ಮವರಿಗೆಲ್ಲ, ತುಂಬ ನಾಚಿಕೆ, ನಂಗೆ ಕುಣಿಲಿಕ್ಕೆ ಬರೋದಿಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಈಗ ಪಾರ್ಟಿ ಆಗುವಾಗ, ವಿವಾಹದ ಉತ್ಸವ ಸಮಯದಲ್ಲಿ ಆಗುವಾಗ, ಆವಾಗ ಮಾತ್ರ ಅಳಿಯ, ಕನ್ಯಾ, ಮತ್ತು ಆಮೇಲೆ ಅಳಿಯನ ಅಪ್ಪ ಅಮ್ಮ, ಇವಳ ಅಪ್ಪ ಅಮ್ಮ, ಅತ್ತೆ ಮಾವ ಎಲ್ಲರೂ ಏನು ಮಾಡ್ತಾರೆ, ಲಜ್ಜೆ ಬಿಟ್ಟು ಕುಣಿಯಿರೆಂಬೋ ಅಂತ ಅಲ್ಲಿ ಅನ್ವಯ ಮಾಡ್ಕೊಂಡ್ಬಿಡ್ತಾರೆ.
ಕುಣಿತು
ಅಂದರೆ ಡಿ ಜೆ ಸಾಂಗ್ಗಳಿಗೆಲ್ಲ ಲಜ್ಜೆ ಬಿಟ್ಟು ಕುಣಿತಾರೆ, ಹರಿದಾಸರ ಪದಗಳಿಗೆ ಅಲ್ಲಿ ಮಾತ್ರ ಲಜ್ಜೆ ಬರ್ತದೆ. ಅದಕ್ಕೆ ಹರಿದಾಸರ ಪದಗಳಿಗೆ ನಾವೇನು ಮಾಡಬೇಕು? ಲಜ್ಜೆ ಬಿಟ್ಟು ನರ್ತನ ಮಾಡಬೇಕು. ಕೃಷ್ಣನ ನಾಮ ಸಂಕೀರ್ತನೆ ಮಾಡುವಾಗ ಲಜ್ಜೆ ಇರಬಾರದು. ಅದಕ್ಕೆ ಗೋಪಿಯರು ಅವತ್ತು ಹೇಗೆ ನರ್ತನ ಮಾಡಿದರು? ಜಯತಿ ತೇದಿಕಂ ಜನ್ಮನಾ ವ್ರಜಃ ಶ್ರಯತ ಇಂದಿರಾ ಸಾಧು ತತ್ರೈ ದಯಿತ ದೃಶ್ಯತಾಂ ತ್ವಾಂ ದಿದೃಕ್ಷತಾಂ ತವ ಧೃತಾಸವ ಸ್ವಾಮಿ ಚಿನ್ವತೆ. ಹೀಗೆಲ್ಲ ಗೋಪಿಯರು ಹೇಗೆ ಅವರು ನರ್ತನ ಮಾಡಿದರು, ಕೃಷ್ಣನಿಗೆ ನರ್ತನ ಸಮರ್ಪಣೆ ಮಾಡಿದರು, ಪುಷ್ಪ ಸಮರ್ಪಣೆ ಮಾಡಿದರು, ಆಮೇಲೆ ಸಂಗೀತ ಸಮರ್ಪಣೆ ಮಾಡಿದರು. ಎಲ್ಲ ಸಮರ್ಪಣೆಯನ್ನು ಕೃಷ್ಣನಿಗೆ ಮಾಡಿದ್ದಾರೆ. ಅದರಿಂದ ಹ್ರೀ ಅಂದರೆ ಗೊತ್ತಾಯ್ತಲ್ಲ, ಹ್ರೀ ಅಂದ್ರೆ ಏನು? ಲಜ್ಜೆ, ನಾಚಿಕೆ ಅಂತ ಅರ್ಥ. ಮಾ ಸೀತಾಮಾತೆಯ ಕಲ್ಯಾಣೋತ್ಸವ ಆಯಿತು ಅಂದರೆ ಅಂದರೆ ಸ್ವಯಂವರ ಆಯಿತು. ರಾಮದೇವರು ಧನುರ್ಭಂಗವನ್ನು ಮಾಡಿದರು, ಶಿವಧನುಷ್ಯನ್ನ ಭಂಗ ಮಾಡಿದರು. ಶಿವಧನುಷ್ಯನ್ನ ಭಂಗ ಮಾಡಿದ ಮೇಲೆ ರಾಮದೇವರು ಕೊರಳಿಗೆ ಮಾಲೆ ಹಾಕಬೇಕಲ್ಲ ಸೀತಾಮಾತೆ ಜಾನಕಿ. ಆಚಾರ್ಯ ಆಚಾರ್ಯರು ಹೇಳ್ತಾರೆ, ಮಂದಂ ಮಂದಂ ಲಲಿತ ಪದೈಹಿ ಅಂತ ಹೇಳ್ತಾರೆ. ನಿಧಾನವಾಗಿ ಒಂದು ಒಂದರ ಹೆಜ್ಜೆ ಒಂದು ಹೆಜ್ಜೆ ಇಟ್ಟು ಇಟ್ಟು ನಿಧಾನ ಬಂದೇನು ಮಾಡಿದ್ಲು ಲಕ್ಷ್ಮೀದೇವಿ, ರಾಮನ ಕೊರಳಿಗೆ ಮಾಲೆಯನ್ನು ಹಾಕಿದ್ಲು. ಅಂದರೆ ನಿಧಾನ ಬಂದು ಹೆಜ್ಜೆ ಮೇಲೊಂದು ಹೆಜ್ಜೆಯನ್ನಿಕ್ಕುತ್ತ ಮಂದ ಮಂದ ಹೆಜ್ಜೆಯನ್ನಿಟ್ಟು ಮಂದಗತಿಯಾಗಿ ಬಂದು ರಾಮನ ಕೊರಳಿಗೆ ಮಾಲೆಯನ್ನು ಹಾಕಿದ್ಲು. ಆಮೇಲೆ ಮತ್ತೇನು ಮಾಡಿದ್ಲು? ಅವಾಂಗ್ಮುಖ ಅಂದರೆ ಕೆಳಗಡೆ ಮುಖ ಮಾಡಿ ನಿಂತಲು. ಮತ್ತೇನು ಮಾಡಿದ್ಲು ಅಲ್ಲಿ ಹೇಳ್ತಾರೆ, ತನ್ನ ಏನದು ಹೆಬ್ಬೆರಳಿನ ಉಗುರು ನಖ, ಆ ನಖದಿಂದ ಏನು ಮಾಡಲಿಕ್ಕೆ ಶುರು ಮಾಡಿದ್ಲು?
ನೆಲ.
ಆ ಗೆರೆಗಳನ್ನು ಮೂಡಿಸ್ಲಿಕ್ಕೆ ಶುರು ಮಾಡಿದ್ಲು. ಇದೆಲ್ಲ ಯಾಕೆ ಮಾಡಿದ್ಲು ಸೀತಾಮಾತೆ?
ಇಲ್ಲ.
ಅದೇನಂದರೆ ಲಜ್ಜೆ, ಅದು ಲಜ್ ಭೂಷಣ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಈಗ ಈಗ ಸ್ವಯಂವರ ಅಲ್ಲ, ಈಗ ಈಗ ಬಾ ಅಂದರೆ ಪಾಪ ಇವನೇ ಕೆಳಮುಖ ಮಾಡ್ಕೊಂಡಿರ್ಬೇಕು, ಹಾಗೆ ಆಗಿಬಿಡ್ತದೆ. ಆದ್ದರಿಂದ ಅದು ಲಜ್ಜೆ ಅನ್ನೋದು ಹೇಗಿರಬೇಕು, ಹ್ರೀ ಅನ್ನೋದು ಹೇಗಿರಬೇಕು ಅನ್ನೋದು ನಮ್ಗೆ ಯಾರಿಂದ ಗೊತ್ತಾಗ್ತದೆ? ಮಹಾಲಕ್ಷ್ಮೀ ದೇವಿಯಿಂದ ಗೊತ್ತಾಗ್ತದೆ. ಅದಕ್ಕೆ ವಾದಿರಾಜರು ಹೇಳ್ತಾರೆ, ವಾದೇ ವಿಜಯದಾಂ ಶ್ರೀದಾಂ ಹ್ರೀದೇವಿಂ ಅಭಿವಾದಯೇ. ಶ್ರೀನೇ ಅವಳು ಹ್ರೀ ರೂಪದಿಂದಲೂ ಇದ್ದಾಳೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ಇಂತಹ ಮಹಾಲಕ್ಷ್ಮಿ ಸತ್ವಗುಣಕ್ಕೆ ಶ್ರೀದೇವಿಯಾಗಿ, ರಜೋಗುಣಕ್ಕೆ ಭೂದೇವಿಯಾಗಿ, ತಮೋಗುಣಕ್ಕೆ ದುರ್ಗಾದೇವಿಯಾಗಿ ಇದ್ದಾಳೆ. ದುರ್ಗಾ ಅಂದರೆ ಅದು ಏನು? ದುರ್ಗಾ ಅಂದರೆ ಫೋರ್ಟ್ ಅಂತ ಅರ್ಥ. ದುರ್ಗಾ ಅಂದರೆ ಕೋಟೆ.
ಕೋಟೆ.
ನಮ್ಮ ಸಜ್ಜನರಿಗೆ ಯಾವ ಕಷ್ಟಗಳು ಬರಬಾರದು ಅಂಥೇಳಿ ದುಷ್ಟಶಕ್ತಿಗಳನ್ನು ದಮನ ಮಾಡಲಿಕ್ಕೆ ಅವಳು ಏನಾಗಿ ನಿಂತುಕೊಂಡಿದ್ದಾಳೆ?
ಕೋಟೆ.
ದುರ್ಗೆಯಾಗಿ ನಿಂತುಕೊಂಡಿದ್ದಾಳೆ. ಅದಕ್ಕೆ ಗಿರಿದುರ್ಗೆ, ವನದುರ್ಗೆ, ಜಲದುರ್ಗೆ. ನಾವು ಉಡುಪಿಗೆ ಹೋದಾಗ ದುರ್ಗಾ ಬೆಟ್ಟಕ್ಕೆ ಹೋಗ್ತೇವೆ. ಅದು ಯಾವುದು? ದುರ್ಗಾ ಬೆಟ್ಟ, ಕುಂಜಾರುಗಿರಿ ಅಂತ, ಅಲ್ಲೊಂದು ದುರ್ಗಾದೇವಿಯ ಕ್ಷೇತ್ರ ಇದೆ. ಹೀಗೆ ನೋಡಿ, ಪ್ರಾಯ ದುರ್ಗಾದೇವಿ ಇರೋದೇ ಇಲ್ಲಿ, ಒಂದ ವನದಲ್ಲಿ, ಒಂದ ಗಿರಿಯಲ್ಲಿ, ಒಂದ ಜಲಗಳಲ್ಲಿ. ಹೀಗೆ ದುರ್ಗೆ ಆವಾಸ ಇರ್ತದೆ. ಇಂದೂ ಕೂಡ ದುರ್ಗೆ ಕನ್ಯಾಕುಮಾರಿಯಾಗಿ ಇದ್ದಾಳೆ, ಜಲದುರ್ಗೆಯಾಗಿ. ಎಲ್ಲಿ? ರಾಮೇಶ್ವರ ಕನ್ಯಾಕುಮಾರಿ. ಕನ್ಯಾಕುಮಾರಿ ಅಂದರೆ ದುರ್ಗೆನೇ. ಕೃಷ್ಣನಿಗೆ ಏನು ತಂಗಿಯಾಗಿ ಬಂದು ಆ ಕೃಷ್ಣನ ತಂಗಿನೇ ಇಲ್ಲಿ ಕನ್ಯಾಕುಮಾರಿಯಾಗಿ ನಿಂತುಕೊಂಡ್ಳು. ಅವಳು ಕೂಡ ದುರ್ಗೆ. ಮುಂದೆ ಮತ್ತೆ ದುರ್ಗಾವತಾರ ಮಾಡ್ತಾಳೆ. ಮತ್ತೆ ದುರ್ಗಾವತಾರ ಅಲ್ಲಿ ಇದೆ. ಎಲ್ಲಿ? ಕೇರಳದಲ್ಲಿ ಪಯಸ್ವಿನಿ ನದಿ ಇದೆ ಕೇರಳದಲ್ಲಿ. ಆ ನದಿ ತೀರದಲ್ಲಿ ದುರ್ಗಾದೇವಿ ಅವತಾರ ಮಾಡಿ ಆಚಾರ್ಯರ ಗ್ರಂಥಗಳು, ಪಾಠ ಪ್ರವಚನಗಳು ನಿಂತು ಹೋಗ್ತಾರಲ್ಲ ಮುಂದೆ, ಆವಾಗ ದುರ್ಗಾದೇವಿನೇ ಬಂದು ಏನು ಮಾಡ್ತಾಳೆ? ಮಧ್ವ ಸಿದ್ಧಾಂತ ಸ್ಥಾಪನೆ ಮಾಡ್ತಾಳೆ ದುರ್ಗಾದೇವಿ. ಈಗ ಅದನ್ನು ಹೇಳ್ತಾರೆ, ಗೊತ್ತಾಯ್ತಲ್ಲ? ಹಾಗಾಗಿ ಶ್ರೀಯಾಗಿ, ಭೂಮಿಯಾಗಿ, ದುರ್ಗೆಯಾಗಿ ಭಕ್ತರನ್ನು ಅವಳು ಪೋಷಣೆ ಮಾಡ್ತಾಳೆ ಅಂತ ವಾದಿರಾಜರು ಇಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ಇನ್ನು ತುಂಬ ಹೇಳಿದ್ದಾರೆ, ಇಷ್ಟಂತ ತಿಳ್ಕೊಂಡ್ರೆ ಸಾಕು. ಚಕ್ರವಾಗಿ ನಿಂತಿದ್ದಾಳೆ, ಶಂಖವಾಗಿ ನಿಂತಿದ್ದಾಳೆ. ಚಕ್ರಕ್ಕೂ ಅವಳೇ ಅಭಿಮಾನಿ ಸುದರ್ಶನ, ಪಾಂಚಜನ್ಯ ಶಂಖಕ್ಕೂ ಅವಳೇ ಅಭಿಮಾನಿ. ಭಗವಂತನ ಖಡ್ಗ ಇದೆ, ಅದಕ್ಕೆ ನಂದಕ ಅಂತ ಹೆಸರು, ಅದಕ್ಕೆ ಅದಕ್ಕೂ ದುರ್ಗಾದೇವಿ ಅಭಿಮಾನಿ. ಆಮೇಲೆ ಬಾಣ ಇದೆ, ಅದಕ್ಕೂ ದುರ್ಗಾದೇವಿ ಅಭಿಮಾನಿ. ಮತ್ತು ಭಗವಂತಂದು ದೇವರದ್ದು ಬಿಲ್ಲಿದೆ, ಧನುಷ್, ಅದರ ಹೆಸರೇನು? ಶಾರಂಗ ಅಂತ ಹೆಸರು. ಅದಕ್ಕೂ ದೇವಿ ಮಹಾಲಕ್ಷ್ಮಿ ದೇವಿ ದುರ್ಗಾದೇವಿ ಅಭಿಮಾನಿನಿ. ಹೀಗೆ ಭಗವಂತನ ಎಲ್ಲ ಆಯುಧಗಳಲ್ಲಿ, ಎಲ್ಲ ಆಲಯಗಳಲ್ಲಿ, ಎಲ್ಲ ಆಭರಣಗಳಲ್ಲಿ, ಅವನ ಎಲ್ಲ ಲೋಕಗಳಲ್ಲಿ ವ್ಯಾಪಿಸಿದ್ದಾಳಾದ್ದರಿಂದ ಅವಳು ಸಮನ ಅಂತ ಕರೀತಾರೆ. ಹಾಗಾಗಿ ನಾವು ಲಕ್ಷ್ಮೀದೇವಿನ ಏನಂತ ಕರಿಬೇಕು? ಸಮನ ಅಂತ ಕರಿಬೇಕು ಅಂತ ವಾದಿರಾಜರು ತಿಳಿಸ್ತಾರೆ. ಹೀಗೆ ಸರಸಭಾರತಿ ವಿಲಾಸದಲ್ಲಿ, ದ್ವಿತೀಯ ವಿಲಾಸದಲ್ಲಿ ಲಕ್ಷ್ಮೀದೇವಿಯ ಬಗ್ಗೆ ವಿಶೇಷವಾಗಿ ಸ್ತೋತ್ರ ಮಾಡಿದ್ದಾರೆ. ನಾವು ಮಹಾಲಕ್ಷ್ಮೀ ದೇವಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಸಮಸ್ತ ವಿಘ್ನೋಗ ವಿನಾಶಕಾರಿಣಿ, ಸಮಸ್ತ ಭಕ್ತೋದ್ಧರಣೆ ವಿಚಕ್ಷಣ, ಅನಂತ ಸೌಭಾಗ್ಯ ಸುಖ ಪ್ರದಾಯಿನಿ, ಹಿರಣ್ಮಯಿ ಮೇ ನಯನೇ ಪ್ರಸನ್ನ ಅಂತ ಲಕ್ಷ್ಮೀದೇವಿ ನಮಗೆ ಅನುಗ್ರಹ ಮಾಡಲಿ, ಜ್ಞಾನ ಭಕ್ತ್ಯಾದಿಗಳನ್ನು ಕೊಡಲಿ, ಐಶ್ವರ್ಯ ವೃದ್ಧಿಯನ್ನು ಮಾಡಲಿ, ಜ್ಞಾನೇಶ್ವರ್ಯವನ್ನು ಕೊಡಲಿ. ಮತ್ತು ಅವಳು ನಮಗೆ ಧರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ಧನ ಸಮೃದ್ಧಿಯನ್ನು ಮಾಡಲಿ.
ಹೊರಗೆ ತಕ್ಕೊಂಡು ಅವೆರಡು ದೀಪ ಹಚ್ಚ. ಅವ್ರು ಹಚ್ಕೊಂಬ.
ಧರ್ಮ ಧರ್ಮ ಮಾಡಬೇಕು ಅಂದರೆ ನೆಕ್ಸ್ಟ್ ಯಾವುದು ಬೇಕು? ಅರ್ಥ ಬೇಕಾಗ್ತದೆ. ಚತುರ್ವಿಧ ಪುರುಷಾರ್ಥಗಳಲ್ಲಿ ಇದು ಒಂದು ಧರ್ಮ, ಎರಡನೇದ್ದು ಅರ್ಥ, ಕಾಮ, ಮೋಕ್ಷ. ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೇನು ಬೇಕಾಗ್ತದೆ? ಅರ್ಥ ಬೇಕಾಗ್ತದೆ ಅಲ್ವಾ? ಅರ್ಥ ಇಲ್ಲದೆ ಅದು ಸಾರ್ಥಕ ಆಗೋದಿಲ್ಲ. ಹಾಗಾಗಿ ಆ ಅರ್ಥ ಏನಾಗಬೇಕು? ವಿನಿಯೋಗ ಆಗಬೇಕು. ಯಾವುದಕ್ಕೆ ವಿನಿಯೋಗ ಆಗಬೇಕು? ಧರ್ಮ ಕಾರ್ಯಕ್ಕೆ ವಿನಿಯೋಗ ಆಗಬೇಕು. ಮತ್ತು ನಾವು ಎಂಜಾಯ್ನೂ ಮಾಡಬೇಕು. ಈಗ ಧಾರ್ಮಿಕವಾಗಿ ಅದನ್ನು ನಾವು ಎಂಜಾಯ್ ಮಾಡಬೇಕು. ದೇವರು ಕೊಟ್ಟದ್ದನ್ನು ಪ್ರಸಾದ ಅಂತ ತಿಳಿದುಕೊಂಡು ನಾವು ಸಂತೋಷ ಪಡಬೇಕು. ಆದರೆ ಅದನ್ನು ಏನು ಮಾಡಬಾರ್ದು? ಅಶುಭ ಪದಾರ್ಥಗಳಲ್ಲಿ ವಿನಿಯೋಗ ಮಾಡಬಾರ್ದು ಅಷ್ಟೆ. ಅಶುಭ ಪದಾರ್ಥಗಳಲ್ಲಿ, ಅಮೇಧ್ಯ ಪದಾರ್ಥಗಳಲ್ಲಿ ಐಶ್ವರ್ಯವನ್ನು ವಿನಿಯೋಗ ಮಾಡದೆ ಸಾತ್ವಿಕ ಪದಾರ್ಥಗಳಲ್ಲಿ, ಶುಭ ಪದಾರ್ಥಗಳಲ್ಲಿ ವಿನಿಯೋಗ ಮಾಡಬೇಕು ಆ ಧನವನ್ನು ಅಂತ ಇಷ್ಟ ಹೇಳಿ, ಶುಕ್ರವಾರ ಇವತ್ತು ಶ್ರಾವಣ ಶುಕ್ರವಾರ ಮಹಾಲಕ್ಷ್ಮೀ ದೇವಿ ಕಲ್ಲೂರಲ್ಲಿ ನಿಂತುಕೊಂಡಿದೆ. ಕಲ್ಲೂರೊಳಗೆ, ಕಲ್ಲೂರಲ್ಲಿ ಸಾಣೆಕಲ್ ಮೇಲೆ ಮೂಡಿಬಿಟ್ಟಿದ್ದಾರೆ.
ಹಾಂ, ಹೌದು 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 ಹೌದು.
ಲಕ್ಷ್ಮೀಕಾಂತಾಚಾರ್ಯರಿಗೆ ಸ್ವಪ್ನದಲ್ಲಿ ಬಂದುಬಿಟ್ಟು ನಾನು ಸಾಣೆಕಲ್ ಮೇಲೆ ಇದ್ದೇನೆ ಅಂತ ಅವಳು ಬಂದು ಮೂಡಿದ. ಕೊಲ್ಲಾಪುರಕ್ಕೆ ಹೋಗೋರು ಇಲ್ಲೇ ಇದ್ದು ಕಲ್ಲೂರಲ್ಲಿ ಅವರು ಉಪಾಸನೆ ಮಾಡ್ತಾ ಇದ್ದಾರೆ. ಇಂಥ ಲಕ್ಷ್ಮೀನಾರಾಯಣರು ನಮಗೆಲ್ಲ ವಿಶೇಷ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ, ಮತ್ತೆ ನಾಳೆ ಆರು ಗಂಟೆಗೆ ಮತ್ತೆ ಸೇರಿದಾಗ ಇನ್ನೂ ಒಳ್ಳೊಳ್ಳೆ ವಿಷಯಗಳಿವೆ, ನಾಳೆ ಚಿಂತನೆ ಮಾಡೋಣ. ಶ್ರೀಕೃಷ್ಣ.